ಕರ್ನಾಟಕ ರಾಜ್ಯ ಮತ್ತು ಬೆಂಗಳೂರು ನಗರದಲ್ಲಿ ಭಗೀರಥ ಜಯಂತಿಯನ್ನು ಆಚರಣೆಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡಿದರು ಈ ಆಚರಣೆಗೆ ಗೋಸ್ಕರ ನಮ್ಮ ಪರಮ ಪುತ್ರರು ಈ ಶ್ರೀ ಭಾರತಾನಂದಗಿರಿ ಮಹಾಸ್ವಾಮೀಜಿ ಸೌಧತ್ತಿ ಪೀಠ ಹಾಗೂ ನಮ್ಮ ಮಾದೇಶ್ವರ ಭಟ್ಟ ಸರ್ಗೂರೈನವರು ತಿರುಸ್ವಾಮಿ ಮೊಬೈಲು ಬೆಳ್ಳೆಗಲ ಹಾಗೂ ನಮ್ಮ ಚಿಕ್ಕಪೂರು ಸಾಹೇಬರು ಹಾಗೂ ನಮ್ಮ ಜೈಶ್ರೀ ಬೆಳಮ್ಮನವರು ವಿಷ್ಣುಂದಾಪುರವರು ಅದೆಲ್ಲ ಶ್ರೀನಿವಾಸ ಅವರು ಸಮಾಜ ಎಲ್ಲರ ನೇತೃತ್ವದಲ್ಲಿ ಅದ್ದೂರಿಯಾಗಿ ನಮ್ಮ ಭದ್ರತಾ ಜಯಂತಿ ಆಚಾರ್ಯವತ ಕಾಂಜಿಭವದಲ್ಲಿ ತುಂಬ ಸುಂದರವಾಗಿ ಕಾರ್ಯಕ್ರಮ ನಡೆಯಿತು ಆ ಕಾರ್ಯಕ್ರಮ ಯಶಸ್ವಿಯಾಗಿ ಕಾರ್ಯಕ್ರಮ ನಡಿದ್ದೆ ಇದಕ್ಕೆ ನಮ್ಮ ಫಾರ್ಮರು ಸಿಬಿಎ ಸರ್ವೋಚ್ಚ ನ್ಯಾಯಾಲಯದ ನಮ್ಮ ನಿವೃತ್ತ ನ್ಯಾಯಾಧೀಶರಾದಂಥ ಎಂ ಎ ಲಂಕಾಚಾರ್ಯ ಸರ್ ಅವರು ಉದ್ಘಾಟನೆ ಮಾಡಿ ಗುರು ಬಿಡುಗಡೆ ಮಾಡಿ ನಿಲೂ ಕೂಡ ಉದ್ಘಾಟನೆ ಮಾಡಿ ಕಾರ್ಯಕ್ರಮನ ಕಾರ್ಯಕ್ರಮ ಕಾರ್ಯಕ್ರಮ ಬಹು ಯಶಸ್ವಿಯಾಗಿ ಇವತ್ತು ರಾಜ್ಯಾದ್ಯಂತ ಆಚರಣೆ ಮಾಡಿಕೊಂಡು ಎಲ್ಲ ನಾವು ಮಾಡಿದ್ವಿ ಆದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಏನು ಹಚ್ಚಾರ ಒಂದು ಏಳು ಕೋಟಿ ನಮ್ಮ ಶಿವಾಯ ಬರೀಬೇಕು ಅಂತೇಳಿ ಜಪಾವನ್ನೀಗಾಗಲೇ ಎರಡು ಕೋಟಿ ಬರೋದರಿಂದ ಐದು ಕೋಟಿ ರಾಜ್ಯ ತುಂಬ ಬರ್ತಾ ಇದ್ವಿ ಹಚ್ಚಾರ್ ಸಂಕಲ್ಪಕ್ಕೆ ಆ ಏಳು ಕೋಟಿ ಜಪವನ್ನು ಬರೆದು ಕಂಪ್ಲೀಟ್ ಮಾಡಿ ಎಲ್ಲ ನಾವು ಉಪಾರ ಸಮಾಜದ ಬಾಂಧವರೆಲ್ಲ ಸೇರಿ ಎಲ್ಲ ಅದನ್ನು ಬರೆದು ಮುಗಿಸಿ ನವಂಬರಲ್ಲಿ ಪ್ಯಾಲೇಸ್ ಗ್ರೌಂಡಲ್ಲಿ ಪ್ಯಾಲೇಸ್ ಗ್ರೌಂಡಲ್ಲಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರನ್ನ ಮತ್ತು ಯೋಗಿ ಆದಿತ್ಯನಾಥ್ ಜಿಯವರನ್ನ ಶಿವರಾಜ್ ಚೌಹಾಣಿಜಿಯವರನ್ನ ಉಪೇಂದ್ರ ಯಾದವ್ಜಿಯನ್ನು ಹಲವಾರು ಗಣ್ಯಮಾನರನ್ನು ಎಲ್ಲಿಂದ ಒಂದು ಬಹುದೊಡ್ಡ ಕಾರ್ಯಕ್ರಮವನ್ನು ಸುಮಾರು ಮೂವರಿಂದ ನಾಲ್ಕು ಲಕ್ಷ ಜನಸಂಖ್ಯೆಯನ್ನು ಕಾರ್ಯಕ್ರಮ ಒಂದು ಕಾರ್ಯಕ್ರಮಗಳನ್ನು ಮಾಡಿ ಈ ಆ ದೇಶಾದ್ಯಂತ ಏನು ಹನ್ನೆರಡು ಕೋಟಿ ರೂಪಾಯಿ ಸಮಾಜ ನಾವು ಜೊತೆಗೆ ಬಿಹಾರು ಯು ಪಿ ವಾರಣಾಸಿ ಹಲವಾರು ಎಲ್ಲ ಸ್ಟೇಟಗೂ ಕೂಡ ಉಪ ಸಂಖ್ಯೆ ಸಂಖ್ಯೆಯನ್ನು ಈ ಕಾರ್ಯಕ್ರಮವನ್ನು ಸಚಿವರು ಆತಂಪ ಮಾಡಿದ್ದೀವಿ ಆ ಕಾರ್ಯಕ್ರಮಕ್ಕೆ ನಾವು ನವಂಬರದ್ದು ಆ ಕಾರ್ಯಕ್ರಮದ ಅಪಾರ್ಟ್ಮೆಂಟ್ನೂ ಪ್ರಧಾನಿಗಳು ಅಪಾರ್ಟ್ಮೆಂಟ್ಗೆ ಮಾಡ್ತೀವಿ ನಾವು ಹೋಗಿ ತಗೊಂಡು ಅಂತ ಕೆಲಸ ಮಾಡಿ ಈ ಕಾರ್ಯಕ್ರಮ ಚೌತೆಯನ್ನು ಮಾಡಿದ್ದೇವೆ ಹಾಗಾಗಿ ಮುಂದಿನ ಹುಬ್ಬಾರು ಸಮಾಜವನ್ನು ನಾವೆಲ್ಲ ಒಂದು ಮುಂಚೆಗಳು ಮುಖ್ಯ ಮಾಡಿಕೊಂಡಿದ್ದು ಏನು ನಮ್ಮ ಏನು ನಮ್ಮ ಎಲ್ಲರೂ ಇದು ಇವತ್ತು ರಾಜ್ಯಾದ್ಯಂತ ಮೂರ ಮೂರಿಂದ ಬೀದರಿಂದ ಚಾಮರಾಜ ತರ ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಯನ್ನು ಮಾಡಿದರೆ ಎಲ್ಲರಿಗೂ ಕೂಡ ನಾನು ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ ಇವತ್ತು ಸಮಾಜದಲ್ಲಿ ಏನೇ ಇದ್ದರೂ ಕೂಡ ಸಮಾಜದಲ್ಲಿ ಇರ್ತಾರೆ ಸಮಾಜದಲ್ಲಿ ಏನೂ ಮಾಡಲ್ಲ ಕಾರ್ಯಕ್ರಮ ಮಾಡಿಲ್ಲ ಯಾವುದು ಸುಮ್ಮನೆ ಎಲ್ಲೋ ಕುತ್ಂದು ಏನೋ ಗಾಳಿಯಲ್ಲಿ ಗುಂಡ್ಲಿ ಅಂತ ಮಾತುಗಳನ್ನ ಕೆಲವರು ಆಡ್ತಾರೆ ನಾವು ಅವಿವೇಕಿಗಳು ಮಾತಾಡಿದ್ದೇವೆ ನಾವೆಲ್ಲ ಗಮನ ಕೊಡಲ್ಲ ಆನೆ ಹೋಗ್ತಾ ಇದ್ದರೆ ನಾಯಿಗಳು ತೊಗೊಳ್ತಾ ಇರ್ತವೆ ಅದು ಸಹಜ ಮಾನವ ಧರ್ಮದಲ್ಲಿ ಸಹಜ ಅದು ಆನೆ ಹೋಗ್ತಾ ಇದ್ರೆ ತಾಯಿ ಇರ್ತವೆ ಕೆಲವೊಂದು ನಾಯಿಗಳು ಕೆಲವೊಂದು ನಾಯಿಗಳು ತೊಗೊಳ್ತಾ ಇರ್ತವೆ ನಾವು ಯಾವುದೇ ಒಂದು ಗಮನವನ್ನು ಕೊಡಲ್ಲ ನಾವು ನಮ್ಮ ನಂಬಾರಿಯಲ್ಲಿ ನಾವು ಹೋಗ್ತಾ ಇರ್ತೀವಿ ಈ ಸಮಾಜವನ್ನು ಒಂದು ದೊಡ್ಡ ಯಶಸ್ವಿಯಲ್ಲಿ ಈ ಉಪಹಾರ ಸಮಾಜ ಕೊಂಡೊಯ್ಬೇಕು ಮುಂದಿನ ದಿನ ಕೂಡ ನೀವು ಸುಮಾರು ಕರ್ನಾಟಕ ರಾಜ್ಯದಲ್ಲಿ ಆರು ಆರರಿಂದ ಏಳು ಜನ ಎಮ್ ಎಲ್ ಎಗಳು ತರಂಥ ಎಮ್ ಎಲ್ ಎಗಳು ಆಗಬೇಕು ಕರ್ನಾಟಕ ರಾಜ್ಯ ಉಪಹಾರ ಸಮಾಜ ಸುಮಾರು ಒಂದು ನಾಲ್ಕು ಜನ ಎಂ ಬಿಗಳು ಆಗಬೇಕು ಅದನ್ನು ಕೇಳದೆ ಹಣ್ಣಿಗೆ ಈ ನಿಧನಕ್ಕೋಸ್ಕರ ನಾವು ಮೈಲೇಸ್ ಗ್ರೌಂಡಲ್ಲಿ ಕಾರ್ಯಕ್ರಮವನ್ನು ಮಾಡಿ ನಮ್ಮ ಜನಸಂಖ್ಯೆ ಫಲಾಫಲವನ್ನು ತೋರಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಕ್ಕೋಸ್ಕರ ಎಲ್ಲ ಈ ಕಾರ್ಯಕ್ರಮವನ್ನು ಇವತ್ತು ಮಾಡಿದ್ದೀವಿ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ ಹಾಗಾಗಿ ಇವರೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದಂಥ ಸಮಾಜ ಬಾಂಧವರಿಗೆ ಬೀದರಿಂದ ಚಾಮರಾಜನಾಗ ಅಭಿಮಾನಿಗಳಿಗೂ ಮತ್ತು ಸಮಾಜ ಬಂದವರಿಗೆ ಹಿರಿಯರಿಗೆ ಇರ್ಬೋದು ಇಲ್ಲಿ ಭಾಳಷ್ಟು ಜನ ಇಲ್ಲೇ ಆದರೆ ನಮ್ಮ ಚಳಕೆರೆ ರಾಮಸ್ವಾಮಿ ಅವರು ಹೋದರೆ ನಮ್ಮ ಕಲಕಪ್ಪನವರು ಹೋದರೆ ಶ್ರೀನಿವಾಸ ಅವರಾದರೆ ದಾವಣಗೆರೆ ಶ್ರೀನಿವಾಸ ಅವರು ಮಾತಾಡ್ಪ್ಪನವರು ಬಾತೈಲವರು ಕುಂಕುಲ್ಕರು ಮಹೇಶ್ ಅವರು ಉತ್ಕುಲಾಕರು ಮತ್ತು ಎಲ್ಲರೂ ಕೂಡ ಜಯಶ್ರೀ ಮೇಡಮ್ ಅವರು ನಮ್ಮ ಪರಮಗೆ ಸ್ವಾಮೀಜಿಗಳು ಇವತ್ತು ಎಲ್ಲ ನಮ್ಮ ನಾಲ್ಕು ಜನ ಬಂದು ಈ ಕಾರ್ಯಕ್ರಮ ಈ ನಾಲ್ಕು ಜನ ಸ್ವಾಮೀಜಿ ಅವರನ್ನ ಕರ್ಕೊಂಡು ರಾಜ್ಯಾದ್ಯಂತ ಚಿತ್ರ ಕಡಿಗ ತಾರಿಗೆ ಸುತ್ತಿ ಸಂಘಟನೆ ಮಾಡಿ ಒಂದು ಸಮಾಜ ಮುಖ್ಯವಾಗಿ ಬಹುದೊಡ್ಡ ಕಾರ್ಯಕ್ರಮ ಏರಿಯಿಸಿ ಅದನ್ನು ಯಶಸ್ವಿಯಾಗಿ ಮಾಡ್ತೀವಿ ಒಂದು ನ್ಯಾಯ ದೊರಕಸಿದಂಥ ನ್ಯಾಯ ಸಿಗುವಂಥ ಕೆಲಸವನ್ನು ಮಾಡ್ತೀವಿ ಅದನ್ನು ಹೋರಾಟ ಮಾಡಿ ಅದನ್ನು ನ್ಯಾಯಪಡ್ಸಂತ ಕೆಲಸ ಮಾಡ್ತೀವಿ ಅದಕ್ಕೆ ಅಜ್ಜಾರಾದರೂ ಒಂದು ಸಂಕಲ್ಪ ಮಾಡಿದರೆ ಏನು ಸೈನಿಕರು ಈ ದೇಶಾದ್ಯಂತ ಸೈನಿಕರು ಅದರ ಭಾಗದಲ್ಲಿ ಸೈನಿಕರು ರಕ್ಷಣೆ ರಕ್ಷಣೆಗೋಸ್ಕರ ಆ ಏಳು ಕೋಟಿ ಸಂಕಲ್ಪ ಬರೆಯದಿಂದ ಅಜ್ಜಾರು ಅದನ್ನು ಅದರ ಸೈನಿಕರು ಒಂದು ರಕ್ಷಣೆಗೋಸ್ಕರ ದೇಶ ಕಾಯಕ್ಕೋಸ್ಕರ ಅದನ್ನು ಏಳು ಕೋಟಿ ಜಪವನ್ನು ಮಾಡಿ ಬರ್ತಾರೆ ನಾನು ರಾಜ್ಯ ಕುಮಾರ ರಾಜ್ಯ ರಾಜ್ಯಾಧ್ಯಕ್ಷರು ನಮ್ಮ ಅಜ್ಜಾರು ಅಲ್ಲಿ ಯಾಕೆ ಕೋಟಿ ಬರೆಸಿದ್ದಾರೆ ಮುಂದೆ ಕಾರ್ಯಕ್ರಮ ಅವರ ನೇತೃತ್ವದಲ್ಲಿ ನಡೆಯುತ್ತಿತ್ತು ಅವರು ಅಜ್ಜರು ಅಗುದೈ ನಿಸೇಷ ಅನ್ನುವಂತೆ ನಾವು ಕುಂಭಮೇಳೆಯಲ್ಲಿ ಸ್ನಾನಕ್ಕಾಗಿ ಹೋಗಿ ಹೋದ ಹೊತ್ತಿನಲ್ಲಿ ಅನೇಕ ಋಷಿಗಳು ದೇಶ ಹಿತಾರ್ಥಕ್ಕಾಗಿ ಕಿಯೊಬ್ಬ ನಮ್ಮದಾಗಲಿ ಗೋಹತ್ಯೆಷದಾಗಲಿ ಅಂಥೇಳಿ ಯಜ್ಞಿ ಆಘಾದಿಗಳನ್ನು ಮಾಡ್ತಿತ್ತು ಗೋಡುಗಟ್ಟಿಗೆ ಯಜ್ಞಿ ಆಘಾದಿಗಳು ಮಾಡ್ತಕ್ಕಂತಹ ಒಂದು ಸಂಸ್ಥಾನಗಳ ಒಪ್ಪಿನಿಂದ ನಡೀತಿತ್ತು ಆಗ ನನ್ನ ಭಾರತ ಸಾಧು ಸಮಾಜದ ಒಂದು ಸಂಘಟನೆ ನನ್ನ ಏನಕ್ಕೆ ನೀವೇನು ಮಾಡ್ತೀರಾ ರಾಷ್ಟ್ರೀಯ ವಿದ್ವಾಂಸರು ನೀವು ಒಳ್ಳೆಯದು ಅಂತ ಹೇಳ್ತೀವಿ ನಾನು ಇಷ್ಟು ದೊಡ್ಡ ಖರ್ಚು ಮಾಡಿ ಮಾಡಲಿಕ್ಕೆ ನನಗೆ ಅಷ್ಟೊತ್ತೈತಪ್ಪ ನನಗೆ ಎರಡು ದಿವಸ ಟೈಮ್ ಕೊಡಿ ನಾನು ಏನು ಉತ್ತರ ಕೊಡ್ತೀನಿ ಅಂತ ನಾವು ನದಿ ಗಂಗಾನದಿ ತಿಂಡಿಗಳನ್ನು ಕುತ್ಕೊಂಡು ವಿಚಾರ ಮಾಡಿದಾಗ ಜನಸಾಮಾನ್ಯರನ್ನು ಸಾಮಾನ್ಯರಿಂದ ಹಿಡ್ಕೊಂಡು ಯತಿಪರ್ಯಂತರವಾಗಿಯೂ ಏಳು ಕೋಟಿ ಮಹಾಮಂತ್ರವನ್ನು ನಾವು ಬರೆಸಬೇಕು ಅದು ಒಂದು ಮಹಾ ಜಪಯಜ್ಞೆ ಆಗ್ತದೆ ಅದು ಯಜ್ಞನ ಜಪಯಜ್ಞೆ ಆಗ್ತದೆ ಅದರಲ್ಲಿರ್ತಕ್ಕಂಥದ್ದು ಪುಣ್ಯವನ್ನು ಕೆಲವೊಂದು ಒಂದಿಷ್ಟು ಪುಣ್ಯವನ್ನು ನಮ್ಮ ಜಗತ್ತಿಗೆ ನಮ್ಮ ದೇಶಕ್ಕೆ ಪ್ರತಿಯೊಂದು ಜೀವಕ್ಕೆ ಅನ್ನ ಹತ್ತಕ್ಕಂಥ ರೈತ ದಾತಾಗ ಹೋಗಬೇಕು ಮತ್ತು ನಮ್ಮನ್ನಹ ಪರದಾಳಿಯಿಂದ ರಕ್ಷಣೆ ಮಾಡ್ತಕ್ಕಂಥ ಸೈನಿಕಗ ಈ ಪುಣ್ಯವನ್ನು ಕೊಡೋಣ ಇದು ನಿಸ್ವಾರ್ಥ ಭಾವದಿಂದ ಮಾಡೋಣ ಅಂತೇಳಿ ನನ್ನ ಮನಪ್ರಕೋಟವನ್ನು ಮನಸಂಕಲ್ಪವನ್ನು ಗಂಗಾನದಿ ದಂಡಿಯಲ್ಲಿ ಮಾಡಿಕೊಂಡು ತದನಂತರ ಅನಿರೀಕ್ಷಿತ ಇವರು ಒಂದು ಟೀಮ್ನನ್ನು ದರ್ಶನಕ್ಕೆ ಬಂದಾಗ ಈ ಮಾತನ್ನು ನಾ ಹೇಳಿದಾಗ ಅದನ್ನು ಆಗಿಂದಾಗಲೇ ಕಾರಗತವನ್ನು ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡಿದರು ಅದಕ್ಕೆ ಸುಮಾರು ಮೂರಿಂದ ನಾಲ್ಕು ಲಕ್ಷ ರೂಪಾಯಿ ಅದು ಪ್ರಿಂಟಿಂಗ್ ಚಾರ್ಜ್ ದುಡ್ಡು ಬರ್ತಿತ್ತು ಯಾರೋ ಅವರು ನಮ್ಮ ಶಿರ್ಕುಳ ಅನ್ನಾರ ಅವರು ಒಂದು ನಾಲ್ವತ್ತು ಸಾವಿರ ರೂಪಾಯಿ ಕೊಟ್ಟರು ಗಿರೀಶ್ ಅನ್ನಾರ ಅವರು ಒಂದು ನಾಲ್ವತ್ತು ಸಾವಿರ ರೂಪಾಯಿ ಹಾಕಿದ್ರು ಇನ್ನೂ ಕೆಲವು ಮಂದಿ ಹಾಕ್ತಾಯಿದ್ದ ಹಾಕ್ಲಿಕ್ಕೆ ಪ್ರಯತ್ನ ಮಾಡಿದ್ರು ಕಡಿಗೆ ನಾನು ಸ್ವಲ್ಪ ಸ್ವಪ್ರಿಯತ್ನದಿಂದ ನಾನು ಭಕ್ತರನ್ನು ಹಿಡ್ಕೊಂಡು ಇಡ್ಕೊಂಡು ದುಡ್ಡು ಸಂಗ್ರಹ ಮಾಡ್ಕೊಂಡೆ ಸುಮಾರು ಈಗ ದೇರ್ ಸಿಕ್ಸ್ ಕರೋಡು ಫಿಫ್ಟಿ ಲಾಕ್ ಆರು ಆರು ಕೋಟಿ ಐವತ್ತು ಲಕ್ಷ ಈಗ ರನ್ನಿಂಗ್ದಾಗದ ಅಲ್ಲಿ ರೆಡಿ ಆಗಿರ್ತಕ್ಕಂಥದ್ದು ಏನಪ್ಪ ಅಂತಂದ್ರೆ ನನ್ನ ಗೋಕಾಕ್ ತಾಲೂಕದ ಬಂಧುಗಳಾಗಿರ್ತಕ್ಕಂತಹ ಚಿದಾನಂದ ಬಂಡಿ ಅಂತಕ್ಕಂಥ ಒಬ್ಬ ಮಾನವಾವತ ಸ್ವಂತ ರೊಕ್ಕ ಹಾಕಿ ನಲ್ವತ್ತೊಂದು ಸಾವಿರ ರೂಪಾಯಿ ಅದಕ್ಕೆ ಹಾಕಿ ಅದನ್ನು ಒಂದು ಕೋಟಿ ಮಂತ್ರವನ್ನು ತೆಗೆದುಕೊಂಡು ಕೇವಲ ಹದಿನೈದು ದಿವಸದಲ್ಲಿ ಅವನನ್ನು ಒಂದು ಕೋಟಿ ಮಹಾಮಂತ್ರವನ್ನು ಪೂರ್ಣ ಮಾಡಿಕೊಟ್ಟ ಪ್ರಪ್ರಥಮವಾಗಿ ನಂತರ ಅದು ಅವ್ರು ಬಿಟ್ಟು